ಹಾಯ್ ಫ್ರೆಂಡ್ಸ್, ನಾನು ಯೂಟ್ಯೂಬಲ್ಲಿ ಒಂದು ಟ್ರ್ಯಾಪ್ ಬುಕ್ ಬುಕ್ ಮಾಡಿದ್ದೆ, ಅದು ಬಂದಿದೆ. ಅದು ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಅದು ಟ್ರ್ಯಾಪ್ ಈ ಥರ ಇದೆ ನೋಡಿ ಫ್ರೆಂಡ್ಸ್. ಬಿಲ್ಡ್ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇವಾಗ ಓಪನ್ ಮಾಡ್ತಿದ್ದೀವಿ ನೋಡಿ ಫ್ರೆಂಡ್. ಈ ಥರ ಇದೆ ನೋಡಿ friends. Start point one point one point six one point six ಚ ಹೈಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ನಾನು ಆನ್ಲೈನಲ್ಲಿ ಬುಕ್ ಮಾಡಿ ತರಿಸಿದೆ ಫ್ರೆಂಡ್ಸ್. ಇದು ಓಪನ್ ಮಾಡ್ತಿದ್ದೀವಿ ನೋಡಿ ಫ್ರೆಂಡ್ಸ್. ಇವಾಗ ಅದು ಈ ಥರ ಇದೆ ಸ್ಟ್ಯಾಂಡ್ ಫ್ರೆಂಡ್ಸ್. ಇದು ಮೊಬೈಲ್ ಸ್ಟ್ಯಾಂಡ್, ಯಾವ ವಿಡಿಯೋ ಗಿಡಿಯೋ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಅಲ್ಲಿ ಲಾಕ್ ಇದೆ, ಅನ್ಲಾಕ್. ಅದನ್ನು ಅನ್ಲಾಕ್ ಮಾಡ್ತಾ ಇದ್ದೀವಿ. ಅನ್ಲಾಕ್ ಮಾಡ್ತಾ ಅಲ್ಲಿ ಕೆಳಗಡೆ ಒಂದು ಸ್ಟ್ಯಾಂಡ್ ಥರ ಬರುತ್ತೆ ಕೆಳಗಡೆ. ಅದು ಅದು ಗ್ರಿಪ್ಪಿಗೆ ಗ್ರಿಪ್ ಗ್ರಿಪ್ ಸ್ಟ್ಯಾಂಡ್ ಫ್ರೆಂಡ್ಸ್ ಅದು. ಅದಾದಮೇಲೆ ಆ ಥರ ಗ್ರಿಪ್ ಸ್ಟ್ಯಾಂಡ್ ಇದೆ ಫ್ರೆಂಡ್ಸ್. ಅದನ್ನ ಮೇಲ್ಗಡೆ ಕೆಳಗಡೆ ಅದು ಲಾಕ್ ಮಾಡಬೇಕು ಫ್ರೆಂಡ್ಸ್. ಟೈಟಾಗಿ ಲಾಕ್ ಮಾಡಬೇಕು ಅದು ಫ್ರೆಂಡ್ಸ್. ಟೈಟಾಗಿ ಲಾಕ್ ಮಾಡಿದ್ಮೇಲೆ ಮೇಲೆ ಇದೇ ಥರ ನಾಲ್ಕು ಬಟನ್ ಇದೆ ಫ್ರೆಂಡ್ಸ್. ನೋಡಿ, ತುಂಬ ಹೈಟಿಗೆ ಹೋಗುತ್ತೆ. ಒನ್ ಪಾಯಿಂಟ್ ಟು ಸಿಕ್ಸ್ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಅನ್ಲಾಕ್ ಮಾಡೋದು. ಅದನ್ನ ಮೇಲ್ಗಡೆ ಎತ್ತೋದು, ಮತ್ತೆ ಲಾಕ್ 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 ಮಾಡೋದು. ಇದೇ ಥರ ನಾಲ್ಕಿದೆ ಫ್ರೆಂಡ್ಸ್. ಇದನ್ನು ನಾಲ್ಕನ್ನು ಮಾಡಿ ತೋರಿಸ್ತೀನಿ ನೋಡಿ ಇವಾಗ. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಪರವಾಗಿಲ್ಲ, ಕೊಡ್ಬೋದು ದುಡ್ಡು. ನಾನು ಕೊಟ್ಟಿದ್ದು ನೈನ್ ಫಿಫ್ಟಿ. ಅಮೆಜಾನ್ನಲ್ಲಿ ಬುಕ್ ಮಾಡಿ ತರಿಸಿದೆ, ಚೆನ್ನಾಗಿದೆ. ಇಷ್ಟು ಹೈಟ್ ಬರುತ್ತೆ ಫ್ರೆಂಡ್ಸ್. ಇದನ್ನು ಕೆಳಗಡೆ ಇಟ್ಟು ತೋರಿಸ್ತೀನಿ ಇಲ್ಲಿ. ಬ ನೋಡಿ ಫ್ರೆಂಡ್ಸ್, ಇಷ್ಟು ಹೈಟ್ ಬರುತ್ತೆ ನೋಡಿ. ಇನ್ನು ಇನ್ನೊಂದು ಇನ್ನೊಂದಿದೆ ಫ್ರೆಂಡ್ಸ್. ಇದು ಅದನ್ನು ಅನ್ಲಾಕ್ ಮಾಡೋದು, ಮೇಲೆ ಟೈಟ್ ಮಾಡೋದು. ಈ ಥರ ಇದೆ ನೋಡಿ ಫ್ರೆಂಡ್ಸ್. ಇದು ಇದು ಬಂದ್ಬಿಟ್ಟು ಇಷ್ಟು ಹೈಟ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿದೆ ನೋಡಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಮೊಬೈಲಿಗೆ ಹಾಕೋದು. ಕೆಳಗಡೆ ಲಾಕ್ ಇದೆಯಲ್ಲ, ಇದನ್ನು ಈ ಲಾಕಿಗೆ ಲಾಕ್ ಲಾಕ್ ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ, ಈ ಥರ ಲಾಕ್ ಮಾಡೋದು. ಹಾಂ, ಈ ಥರ ಲಾಕ್ ಮಾಡೋದು ಫ್ರೆಂಡ್ಸ್. ಟೈಟಾಗಿ ಲಾಕ್ ಮಾಡಬೇಕು ಈ ಥರ. ಈ ಥರ ಲಾಕ್ ಆದಮೇಲೆ ನಿಮಗೆ ಮೊಬೈಲ್ ಇಟ್ಟು ತೋರಿಸ್ತೀನಿ ರೀ ಫ್ರೆಂಡ್ಸ್, ಯಾವ ಥರ ಕಾಣಿಸುತ್ತೆ, ಎಷ್ಟು ಹೈಟಿಗೆ ಬರುತ್ತೆ, ನಮ್ಮ ಹೈಟಿಗಿಂತ ಚೆನ್ನಾಗಿದೆ ಫ್ರೆಂಡ್ಸ್. ಇದು ನೋಡಿ, ಇದ್ರದ್ದು ಯಾವುದು ಪ್ರೊಡಕ್ಷನ್ ಯಾವುದಲ್ಲ. ಇಷ್ಟು ಹೈಟಿಗೆ ಬರುತ್ತೆ ಫ್ರೆಂಡ್ಸ್. ಈ ಥರ ಬರುತ್ತೆ ನೋಡಿ. ವಿಡಿಯೋ ಮಾಡೋದು, ರೆಕಾರ್ಡಿಂಗ್ ಮಾಡೋದು, ಇದನ್ನು ಕ್ರಾಸ್ ಕೂಡ ಮಾಡ್ಬೋದು ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಈ ಥರ ಕ್ರಾಸಲ್ಲಿ ಇಟ್ಟರು ಈ ಥರ ಶಾರ್ಟ್ ವೀಡಿಯೋ, ಫುಲ್ ವೀಡಿಯೋದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದನ್ನು ನೋಡಿ ಫ್ರೆಂಡ್ಸ್.